ಸ್ನೇಹಿತರೆ ನಮಸ್ತೆ. ನೀವೇನಾದರೂ ಪ್ರತಿ ದಿವಸ ಸ್ವಲ್ಪ ಹೊತ್ತು ಟ್ರಾವೆಲ್ ಮಾಡುವವರಾಗಿದ್ದರೆ, ಆಫೀಸಿಗೆ ಹೋಗುವಾಗ ಬರುವಾಗ, ಬಸ್ಸಲ್ಲಿ, ಮೆಟ್ರೋದಲ್ಲಿ ಅಥವಾ ಕ್ಯಾಬಲ್ಲಿ, ಬೇರೆಯವರು ಡ್ರೈವ್ ಮಾಡುವ ಯಾವುದೇ ವೆಹಿಕಲಲ್ಲಿ ನೀವು ಟ್ರಾವೆಲ್ ಮಾಡ್ತಾ ಇದ್ದರೆ, ಆ ಸಮಯವನ್ನು ತುಂಬ ಚೆನ್ನಾಗಿ ಹೇಗೆ ಸದುಪಯೋಗ ಮಾಡಿಕೊಳ್ಳಬಹುದು ಅನ್ನುವುದನ್ನು ನಾವು ಗಮನಿಸಿದ್ರೆ ಬಹಳ ಒಳ್ಳೆಯದು. ಯಾಕಂದರೆ ನಮ್ಮಲ್ಲಿ ಬಹಳಷ್ಟು ಜನ ಇಡೀ ದಿವಸ ಬಹಳ ಬ್ಯುಸಿಯಾಗಿರ್ತೇವೆ, ಆದರೆ ಮನಸ್ಸನ್ನು ಒಂದಿಷ್ಟು ಪಕ್ವಗೊಳಿಸುವ, ಶಾರ್ಪ್ ಮಾಡುವಂತಹ ಯಾವುದೇ ಚಟುವಟಿಕೆಯಲ್ಲಿ ಬಹಳ ಜನ ಭಾಗವಹಿಸುವುದಿಲ್ಲ. ಒಂದು ಕತೆ ಇದೆ. ಒಬ್ಬ ಕಟ್ಟಿಗೆ ಕಡಿಯುವವನು ಸಾಯಂಕಾಲದವರೆಗೆ ಕಟ್ಟಿಗೆ ಕಡಿದು ಕಡಿದು ಸುಸ್ತಾಗಿ ಬಹಳ ಬೇಸರ ಪಟ್ಕೊಂಡಂತೆ. ಯಾಕಂದ್ರೆ ಅವನ ಶ್ರಮಕ್ಕೆ ತಕ್ಕ ಪ್ರತಿಫಲ ಬರಲಿಲ್ಲ ಅಂತ. ಯಾರೋ ಅವನಿಗೆ ಒಂದು ಸಜೆಷನ್ ಕೊಟ್ಟರು, ಕೊಡ್ಲಿಯನ್ನು ಚೆನ್ನಾಗಿ ಶಾರ್ಪ್ ಮಾಡ್ಕೋಬೇಕು ಮೊದಲು, ಆಮೇಲೆ ಕಟ್ಟಿಗೆ ಕಡಿಬೇಕು ಅಂತ. ಅದಕ್ಕೆ ಆತ ಆ ಸಜೆಷನ್ ಅವನಿಗೆ ಹಿಡಿಸ್ಲಿಲ್ಲ. ಯಾಕೆ ಅಂದರೆ ನನಗೆ ಕಟ್ಟಿಗೆ ಕಡಿಯುವುದಕ್ಕೇನೆ ಸಮಯ ಸಾಕಾಗ್ತಾ ಇಲ್ಲ, ಅಡಿಷನಲ್ ಆಗಿ ಕೊಡ್ಲಿ ಶಾರ್ಪ್ ಮಾಡೋದಕ್ಕೆ ನಾನು ಎಲ್ಲಿಂದ ಸಮಯ ಹೊಂದಿಸ್ಲಿ ಅಂತ ಆತನಿಗೆ ಅನ್ನಿಸ್ತಂತೆ. ಹಾಗೆ ಬಹಳ ಜನರಿಗೆ ಹಾಗಾಗ್ಬಿಟ್ಟಿರುತ್ತೆ ಅಂತ. ಪ್ರತಿ ದಿವಸ ಕೆಲಸ ಮಾಡಿ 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 ನಾವು ಜೀವನದಲ್ಲಿ ಎಲ್ಲ ರೀತಿಯ ಪ್ರಗತಿಯನ್ನು ಎಕ್ಸ್ಪೆಕ್ಟ್ ಮಾಡ್ತೀವಿ. ನಮ್ಮ ಕೆಲಸ ಕಾರ್ಯಗಳಿಂದ ಒಳ್ಳೆ ಹೆಚ್ಚು ಪರಿಣಾಮ ಬರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. ಜನರ ಜೊತೆಗೆ ಒಳ್ಳೆ ರೀತಿಯಲ್ಲಿ ಬಿಹೇವ್ ಮಾಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. ಕೆಲಸ ಮಾಡುವಾಗ ಕೆಲಸವನ್ನು ತುಂಬ ಎಂಜಾಯ್ ಮಾಡಬೇಕಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. ಆದರೆ ಅದಕ್ಕೆಲ್ಲ ಮೂಲ ಕಾರಣವಾದ ನಮ್ಮ ಟೂಲ್ ಏನಿದೆ, ಉಪಕರಣ ಏನಿದೆ, ಅದನ್ನು ಶಾರ್ಪ್ ಮಾಡೋದಿಲ್ಲ. ಆಬ್ವಿಯಸ್ಲಿ ನಮ್ಮ ಜೀವನದ ಎಲ್ಲ ಏರಿಯಾಗಳಿಗೆ ಅತಿ ಮುಖ್ಯವಾದಂತಹ ಉಪಕರಣವೇ ಮನಸ್ಸು. ಹಾಗಾಗಿ ಸಮಯ ಇಲ್ಲದೆ ಇದ್ದರೆ ಕೂಡ ನೀವು ಟ್ರಾವೆಲ್ ಮಾಡುವವರಾಗಿದ್ದರೆ ಅದೇ ಸಮಯವನ್ನು ತುಂಬ ಧನಾತ್ಮಕವಾಗಿ ಬಳಸಿಕೊಳ್ಳಬಹುದು. ಹೇಗೆ? ಮೊದಲನೇದಾಗಿ ಆ ಹೊತ್ತಿನಲ್ಲಿ ನೀವು ಒಂದಿಷ್ಟು ಹೊತ್ತು ರಿಲ್ಯಾಕ್ಸ್ ಮಾಡಿಕೊಳ್ಳುವುದನ್ನು ಅಭ್ಯಾಸ ಮಾಡಿ. ಯೋಗ ನಿದ್ರೆ ಬೆಸ್ಟ್ ವೇ, ಆಡಿಯೋ ಕೇಳಿಕೊಂಡು. ಯಾಕೆಂದರೆ ಮನಸ್ಸನ್ನು ನಮ್ಮಷ್ಟಕ್ಕೆ ನಾವೇ ಫೋಕಸ್ ಮಾಡುವುದು ಸಾಕಷ್ಟು ಕಷ್ಟ ಆಗುತ್ತೆ ಟ್ರಾವೆಲಿಂಗಲ್ಲಿ ಇದ್ದಾಗ. ಒಂದು ಬಾಡಿ ಮೂವ್ ಆಗ್ತಾ ಇರೋದ್ರಿಂದ ಡಿಸ್ಟ್ರಾಕ್ಷನ್ ಇರುತ್ತೆ. ಎರಡನೇದು, ಆ ಕಡೆ ಈ ಕಡೆ ತುಂಬ ಚಟುವಟಿಕೆಗಳು ನಡೀತಾ ಇರೋದ್ರಿಂದ ನಮ್ಮ ಸುತ್ತಮುತ್ತ ನಮ್ಮ ಮನಸ್ಸು ನಮ್ಮ ಒಳಗಡೆಗೆ ಫೋಕಸ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಒಂದು ಕಾಮ್ ಆಗಿರುವ ಸ್ಟೇಟ್ ಎಂಟರ್ ಆಗಬೇಕು ಅಂತಂದ್ರೆ ಒಂದು ಧ್ವನಿ ಸುರುಳಿಯ ಸಪೋರ್ಟ್ ತೆಗೆದುಕೊಳ್ಳಬಹುದು. ಸೊ ಯೋಗ ನಿದ್ರಾಭ್ಯಾಸದ ಮೂಲಕ ಒಂದು 15 ನಿಮಿಷ ನಾವು ನಿಧಾನಕ್ಕೆ ರಿಲ್ಯಾಕ್ಸ್ ಮಾಡಿಕೊಂಡು, ಅಂದರೆ ಬಾಡಿ ಪಾರ್ಟ್ಸನ್ನು ಸುಲಭವಾಗಿ ಅಬ್ಸರ್ವ್ ಮಾಡಿಕೊಳ್ತಾ ಬಂದಾಗ ನಮ್ಮ ಮನಸ್ಸು ನಿಧಾನವಾಗಿ ಒಳಮುಖವಾಗಿ ಶಮನವಾಗುತ್ತೆ. ಅದು ಮೊದಲನೇ ಸ್ಟೆಪ್ಪು. ಆ ನಂತರ ಯೋಗ ನಿದ್ರಾಭ್ಯಾಸ ಮಾಡಿದ ನಂತರ ಕೂಡ ನಾವು ಕಣ್ಣು ತೆರೆಯದೆ ಇನ್ನೂ ಒಂದು ಸ್ವಲ್ಪ ಹೊತ್ತು ನಮ್ಮ ಜೀವನದ ಭವಿಷ್ಯದ ಬಗ್ಗೆ ಒಂದಿಷ್ಟು ಗುರಿಗಳನ್ನು ವಿಜುವಲೈಸ್ ಮಾಡಬಹುದು. ಗುರಿಗಳು ಅಂದರೆ ನಮ್ಮ ದೈನಂದಿನ ಲೈಫ್ ಹೇಗಿರಬೇಕು, ತುಂಬ ಸರಳವಾಗಿಯೇ ತೆಗೆದುಕೊಳ್ಳೋಣ. ಇವತ್ತು ಆಫೀಸಲ್ಲಿ ಅಥವಾ ನಾನು ಕೆಲಸ ಮಾಡುವ ಜಾಗದಲ್ಲಿ ಯಾವೆಲ್ಲ ರೀತಿಯಲ್ಲಿ ನಾನು ಇನ್ವಾಲ್ವ್ ಆಗಬೇಕು, ಹೇಗೆ ಕೆಲಸ ಮಾಡಬೇಕು, ಅಥವಾ ನನಗೆ ಅಲ್ಲಿ ಯಾವ ತರಹ ರಿಸಲ್ಟ್ ಬರಬೇಕು, ಬೇರೆಯವರು ನನ್ನ ಜೊತೆಗೆ ಯಾವ ತರಹ ಏನು ಬಿಹೇವ್ ಮಾಡಬೇಕು, ಬೇರೆಯವರು ನಮಗೆ ಯಾವ ತರಹ ನನ್ನ ಕೆಲಸ ಕಾರ್ಯಗಳಿಗೆಲ್ಲ ಸಪೋರ್ಟ್ ಮಾಡಬೇಕು, ಅದನ್ನೆಲ್ಲ ಮೈಂಡು ವಿಜುವಲೈಸ್ ಮಾಡಬಹುದು. ಸೊ ಅದೊಂದು 10-15 ನಿಮಿಷಗಳ ಕಾಲ ಮಾಡಿದರೆ ಒಂದು ಅರ್ಧ ಗಂಟೆ ಅತ್ಯಂತ ಪ್ರೊಡಕ್ಟಿವ್ ಆಗಿರುವಂತಹ ಸಮಯವನ್ನಾಗಿ ನೀವು ಬಳಸಿಕೊಂಡ ಹಾಗೆ ಆಗತ್ತೆ. ಆದರೆ ಬಹಳ ಜನ ಏನು ಮಾಡ್ತಾರೆ ಅಂದರೆ ಸುಮ್ಮನೆ ಯಾವುದೋ ಚಟುವಟಿಕೆಗಳಲ್ಲಿ, ಏನು ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಇನ್ವಾಲ್ವ್ ಆಗಿಬಿಟ್ಟು ಆ ಸಮಯವನ್ನು ಹಾಗೆ ಕಳೆದು ಬಿಡ್ತಾರೆ. ತುಂಬ ಸರಳವಾದ ಸಣ್ಣ ಚಟುವಟಿಕೆ, ಆದರೆ ಅದು ಇಡೀ ದಿವಸದ ನಮ್ಮ ಬದುಕನ್ನ ಹೆಚ್ಚು ಪ್ರೊಡಕ್ಟಿವ್ ಆಗಿ, ಹೆಚ್ಚು ಎಂಜಾಯಬಲ್ ಆಗಿ, ಹೆಚ್ಚು ಸಂತೃಪ್ತಿದಾಯಕವಾಗುವ ಹಾಗೆ ಮಾಡುತ್ತೆ. If possible ನೀವು ಕಣ್ಣಿಗೆ ಒಂದು ಬಟ್ಟೆಯನ್ನು ಅದು ಕಟ್ಟಿಕೊಂಡು ಕೂಡ, ಒಂದು ಕಣ್ಣಿಗೆ ಮುಚ್ಕೊಳ್ಳೋ ತರಹದ್ದು ಸಿಗುತ್ತಲ್ಲ, ಅದನ್ನು ಇಟ್ಕೊಂಡ್ರೂ ಕೂಡ ನಿಮಗೆ ಹೆಚ್ಚು ಯೋಗ ನಿದ್ರಾಭ್ಯಾಸ ಮಾಡುವಾಗ ಹೊರಗಡೆಯ ಬೆಳಕು ಕೂಡ ನಿಮಗೆ ಜಾಸ್ತಿ ಡಿಸ್ಟ್ರಾಕ್ಟ್ ಆಗದೇ ಇರುವ ತರಹ ನೋಡ್ಕೊಳ್ಳುತ್ತೆ. ನೀವು ಬೆಳಗ್ಗೆ ಒಂದು ಗಂಟೆ, ಸಂಜೆ ಒಂದು ಅರ್ಧ ಗಂಟೆ ಟ್ರಾವೆಲ್ ಮಾಡುವವರಾದರೆ, ಅಲ್ಲ ಬೆಳಗ್ಗೆ ಒಂದು ಗಂಟೆ ಸಂಜೆ ಒಂದು ಗಂಟೆ ಟ್ರಾವೆಲ್ ಮಾಡುವವರಾದರೆ ಒಂದು ಅರ್ಧ ಗಂಟೆ ಬೆಳಗ್ಗೆ, ಒಂದು ಅರ್ಧ ಗಂಟೆ ಸಾಯಂಕಾಲ ಕೊಡೋದ್ರಿಂದ ತುಂಬ ಪ್ರೊಡಕ್ಟಿವ್ ಆಗಿ ಸಮಯವನ್ನು ಬಳಸಿಕೊಳ್ಳಬಹುದು ಅಂತ ಜಸ್ಟ್ ಥಿಂಕ್ ಮಾಡಿ. ಒಂದು ವಾರ ಈ ಥರ ಮಾಡಿದರೆ ನೀವು ದಿವಸಕ್ಕೆ ಒಂದು ಗಂಟೆ ಇನ್ವೆಸ್ಟ್ ಮಾಡ್ತಾ ಇದ್ದೀರಿ ಅಲ್ವಾ? ಬೆಳಗ್ಗೆ ಸಂಜೆ ಅರ್ಧ ಗಂಟೆ ಅರ್ಧ ಗಂಟೆ ಅಂದರೆ ದಿವಸಕ್ಕೆ ಒಂದು ಗಂಟೆ. ಈ ಒಂದು ಗಂಟೆ ಸಂಪೂರ್ಣವಾಗಿ ನಿಮಗೋಸ್ಕರ ಸಮಯವನ್ನು ನಿಗದಿ ಮಾಡಿಕೊಂಡ ಹಾಗೆ ಇದು. ಒಂದು ವಾರದಲ್ಲಿ 7 ಗಂಟೆಗಳ ಕಾಲ, ಅಥವಾ ನೀವು 5 ದಿವಸ ಕೆಲಸ ಮಾಡುವವರು ಆದರೆ ಒಂದು ವಾರದಲ್ಲಿ 5 ಗಂಟೆಗಳ ಕಾಲ ನಿಮಗೋಸ್ಕರ ನೀವು ಸಮಯವನ್ನ ಕೊಟ್ಟಿದ್ದೀರಿ ಅಂತ. ಅದು ಲಾಂಗ್ ಟರ್ಮಲ್ಲಿ ಓವರಾಲ್ ಆಗಿ ನಿಮ್ಮ ವ್ಯಕ್ತಿತ್ವದಲ್ಲಿಯೇ ಒಂದು ಹೊಸ ಪರಿವರ್ತನೆಯನ್ನ, ಹೊಸ ಶಕ್ತಿಯನ್ನು ಕೊಡಲಿಕ್ಕೆ ಖಂಡಿತ ಸಾಧ್ಯವಾಗುತ್ತೆ. ಆಫ್ಕೋರ್ಸ್ ನಿಮಗೆ ಯೋಗ ನಿದ್ರಾಭ್ಯಾಸದ ಧ್ವನಿ ಸುರುಳಿ ಬೇಕಂದ್ರೆ ಇದ್ರ ಕೆಳಗಡೆ ಒಂದು ಲಿಂಕ್ ಇದೆ, ಆ ಲಿಂಕನ್ನು ಬಳಸಿಕೊಂಡು ಯೋಗ ನಿದ್ರೆಯನ್ನ ಆಡಿಯೋವನ್ನು ಕೂಡ ಬಳಸಿಕೊಳ್ಳಬಹುದು. ನೀವು ಅಕಸ್ಮಾತ್ ನಿಮ್ಮ ಮನಸ್ಸಿಗೆ ಸಂಬಂಧಪಟ್ಟ ಹಾಗೆ ಏನೂ ಮಾಡ್ತಾ ಇಲ್ಲ ಇಷ್ಟು ದಿವಸ ಅಂದ್ರೆ ಅವಶ್ಯವಾಗಿ ಈ ತಂತ್ರವನ್ನ ಬಳಸಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ತುಂಬಾ ಅಭಿನಂದನೆಗಳು. ಸಬ್ಸ್ಕ್ರೈಬ್ ಆಗಿಲ್ಲದೆ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇರೆ ಯಾರಿಗೆ ಇದು ಅವಶ್ಯಕ ಅಂತ ಅನಿಸುತ್ತೆ ನಿಮಗೆ, ಅವರಿಗೆ ಶೇರ್ ಮಾಡಿ. ಧನ್ಯವಾದ, ಮತ್ತೆ ಭೇಟಿಯಾಗೋಣ.